ವಡಗೇರಾ ತಾಲೂಕಿನ ಬೆಂಡೆಬೆಂಬಳಿ ಗ್ರಾಮದಲ್ಲಿನ ಕುಡಿಯುವ ನೀರಿನ ಶುದ್ಧೀಕರಣ ಘಟಕ ದುರಸ್ತಿಗೊಳಿಸುವಂತೆ ಗಿರಿ ನಾಡು ಕನ್ನಡ ನ್ಯೂಸ್ ಟಿವಿ ವರದಿ ಮಾಡಿತ್ತು. ಕೂಡಲೇ ಎಚ್ಚೆತ್ತುಕೊಂಡ ಅಧಿಕಾರಿಗಳು ಹಾಗೂ ಕರ್ನಾಟಕ ಪ್ರಾಂತ ಕೂಲಿ ಕಾರ್ಮಿಕರ ಸಂಘದ ಬೆಂಡೆಬೆಂಬಳಿ ಗ್ರಾಮ ಘಟಕ ಅಧ್ಯಕ್ಷ ಗಡ್ಡೆಲಿಂಗ ಸಂಗಣ್ಣೂರ ಒತ್ತಾಯಿಸಿದ ಹಿನ್ನೆಲೆಯಲ್ಲಿ ನಮ್ಮ ಮನವಿಗೆ ಸ್ಪಂದಿಸಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳೇ ಸ್ವತಃ ತಾವೇ ಬೆಂಡೆಬೆಂಬಳಿ ಗ್ರಾಮದ ಕುಡಿಯುವ ನೀರಿನ ಶುದ್ಧೀಕರಣ ಘಟಕಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿ ಮಾತನಾಡಿದ ಅವರು, ಗ್ರಾಮೀಣ ಪ್ರದೇಶದಲ್ಲಿರುವ ನೀರಿನ ಶುದ್ಧೀಕರಣ ಘಟಕಗಳ ನಿರ್ವಹಣೆ ಬಗ್ಗೆ ನಿರ್ಲಕ್ಷ್ಯ ವಹಿಸಬೇಡಿ, ಏನಾದರೂ ಸಮಸ್ಯೆಗಳಾಗಲಿ ಅಧಿಕಾರಿಗಳ ಗಮನಕ್ಕೆ ತನ್ನಿ ಎಂದು ಸಿಬ್ಬಂದಿಗಳಿಗೆ ಸೂಚನೆ ನೀಡಿದರು. ತಕ್ಷಣವೇ ಸ್ಪಂದಿಸಿ ಒಂದೇ ದಿನದಲ್ಲಿ ದುರಸ್ತಿ ಮಾಡಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಟ್ಟರು. ಕರ್ನಾಟಕ ಪ್ರಾಂತ ಕೂಲಿ ಕಾರ್ಮಿಕ ಸಂಘದ ಗ್ರಾಮ ಘಟಕ ಅಧ್ಯಕ್ಷ ಗಡ್ಡೆಲಿಂಗ ಸಂಗಣ್ಣೂರ ಈ ಕುರಿತು ಮಾತನಾಡಿ, ಹಲವು ದಿನಗಳಿಂದ ನೆನೆಗುದಿಗೆ ಬಿದ್ದಿದ್ದ ನೀರಿನ ಶುದ್ಧೀಕರಣ ಘಟಕವನ್ನು ದುರಸ್ತಿಗೊಳಿಸಲು ತಕ್ಷಣವೇ ಹೆಚ್ಚಿನ ಕಾಳಜಿ ವಹಿಸಿದ ತಾಲೂಕು ಪಂಚಾಯಿತಿ ಇಒ ಹಾಗೂ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಗ್ರಾಮಸ್ಥರು ಅಭಿನಂದನೆ ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ಮಹಾದೇವಪ್ಪಗೌಡ ಗೊನಾಲ, ರಿಯಾಜ್ ಬಂಡೆ, ಬಂದಯ್ಯ ಸ್ವಾಮಿ ತಂಬೂರಿ ಮಠ, ನಿಂಗಪ್ಪ ಗುಂಡಗುರ್ತಿ, ರಾಜು ರಾಜಪುರ, ರಾಮು, ಅಯ್ಯಪ್ಪ, ಗಡ್ಡೆಪ್ಪ, ಹಾಜಿ ಸಾಬ್, ಸೈಯದ್ ಬಂಡೆ ಹಾಗೂ ಇನ್ನಿತರು ಇದ್ದರು.
ಅದು
ಸಣ್ಣ ಮೆಮೊರಿ.
ವರದಿಗಾರರು ನಿಂಗಣ್ಣ ಜಡಿ, ವಡಗೇರಾ.
ಸಣ್ಣ ಸಣ್ಣ ನೆಮ್ಮದಿ ಈಗ ಅದು ತೆಗ್ದಾವ.
ಹಾಂ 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 ಮತ್ತೆ ಈಗ ರಿಪೇರಿ ಬರೋಣ ಪಟ್ನಾಗ ಯಾವ್ದು ರಿಪೇರಿ?
ಹೇಳಿದೀವಿ ಸರ್.
ಹಾಂ, ಎಷ್ಟು ದಿನ ಆಯ್ತು ಆಗಿದೆ?
ಅಥವಾ ಫೋನ್ ಬಾಕ್ಸ್ ಒಂದು ರೊಕ್ಕ ತಗೊಂತದ, ನೀರು ಬರವಲ್ದು.
ಹ್ಞೂ, ಈಗ ಬೇಗ ಹೇಳ್ಬೇಕಲ್ಲಪ್ಪ. ಹದಿನೈದು ಇಪ್ಪತ್ತು ದಿನ, ಒಂದು ಎರಡು ಮೂರು ದಿನ ಓಕೆಪ್ಪ.
ನೀರು ಕೊಡಂದ್ರೆ ಸರ್, ಲ್ಯಾಬ್ಗೆ ಹೋಗಿ ನೀರನ್ನು ಕೊಟ್ಟು ಬಂದೀವಿ.
ಹಾಂ ಹಾಂ
ನೀರು ಚೆಕ್ ಮಾಡ್ತೀವಿ ಅಂದ್ರೆ ಲ್ಯಾಬ್ಗೆ ಹೋಗಿ ನೀರು ಸಲ ಕೊಟ್ಟು ಬಂದ್ವಿ.
ಹ್ಞೂ ಹ್ಞೂ ಜನ ಏನಾಗ್ತದೆ ಗೊತ್ತಾ, ಅವಾಗ ಹೊಳೆ ನೀರು ಕುಡಿತಾರೆ, ಯಾರು ತಲೆ ಕೆಡಿಸ್ಕೊಂತಿಲ್ಲ. ಒಂದ್ಸಲ ಅಡಾಪ್ಟ್ ಆಗಿಬಿಟ್ರೆ ಅದೇ ನೀರು ಬಯ ಬಯಸ್ತಾರೆ.
ಹಾಂ.
ಆ ನೀರು ಮೆಕ್ಯಾನಿಕ್ ಬಂದ.